ಹೃದಯಾಘಾತಕ್ಕೆ ಶಿವಮೊಗ್ಗದಲ್ಲಿ ಮತ್ತೊಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸ್ತಾ ಇದೆ ಹೃದಯಾಘಾತದ ಪ್ರಕರಣಗಳು. ಈಗ ಶಿವಮೊಗ್ಗದಲ್ಲೂ ಕೂಡ ಮತ್ತೊಬ್ಬ ವ್ಯಕ್ತಿ ಹೃದಯಾಘಾತದಿಂದ ಬಲಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಸನದ ಬಳಿಕ ಈಗ ರಾಜ್ಯದೆಲ್ಲೆಡೆ ಮತ್ತೆ ಮತ್ತೆ ಇದೇ ರೀತಿಯಾದಂತಹ ಸಾವಿನ ಸಂಖ್ಯೆಗಳು ಹೆಚ್ಚಾಗ್ತಿದೆ. ಇನ್ನು ಶಿವಮೊಗ್ಗದಲ್ಲಿ ಹೃದಯಾಘಾತಕ್ಕೆ ಓರ್ವ ವ್ಯಕ್ತಿ ಬಲಿಯಾಗಿದ್ದಾರೆ. ಇನ್ನು ಬಹಳ ಪ್ರಮುಖವಾಗಿ ಇಲ್ಲಿ ಗಮನಿಸಬೇಕಾಗಿರೋ, ತಕ್ಷಣವೇ ಸೊರಬ ಸಾರ್ವಜನಿಕ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾರೆ. ಆಸ್ಪತ್ರೆಗೆ ಸಾಗಿಸುವಂತ ಮಾರ್ಗ ಮಧ್ಯದಲ್ಲೇ ಬಸವಣ್ಣಪ್ಪ ಅವರು ಮೃತಪಟ್ಟಿದ್ದಾರೆ. ಇವರು PLD ಈ ಬ್ಯಾಂಕಿನ ನಿರ್ದೇಶಕರು ಕೂಡ ಹೌದು. ಬಸವಣ್ಣಪ್ಪ ಮೃತಪಟ್ಟಿದ್ದಾರಲ್ಲ, ಇವರು PLD ಬ್ಯಾಂಕಿನ ನಿರ್ದೇಶಕರು. ಇನ್ನು ಸೊರಬ ತಾಲೂಕಿನ ಯಲವಳ್ಳಿ ನಿವಾಸಿ ಬಸವಣ್ಣಪ್ಪ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ, ಬ್ಯಾಂಕಿನ ನಿರ್ದೇಶಕ. ಮತ್ತೊಂದು ಕಡೆಯಲ್ಲಿ ಬಿಜೆಪಿಯ ಬೂತ್ ಅಧ್ಯಕ್ಷರು ಕೂಡ ಹೌದು. PLD ಬ್ಯಾಂಕಿನ ನಿರ್ದೇಶಕ ಆಗಿರುವಂತ ಬಸವಣ್ಣಪ್ಪ ಮೃತಪಟ್ಟಿದ್ದಾರೆ ಹೃದಯಾಘಾತಕ್ಕೆ. ನಿಜಕ್ಕೂ ಬಹಳ ಬೇಸರದ ವಿಚಾರ. ಮತ್ತೊಂದು ಕಡೆ ಇವರು ಬ್ಯಾಂಕ್ ನಿರ್ದೇಶಕರಾಗಿದ್ರು. ಹೃದಯಾಘಾತ ಎಲ್ಲರನ್ನೂ ಕೂಡ ಕಾಡ್ತಾ ಇದೆ. ಜೊತೆಯಲ್ಲಿ ಬ್ಯಾಂಕ್ ನಿರ್ದೇಶಕರು, ಮತ್ತೊಂದು ಕಡೆ ಬಿಜೆಪಿ ಬೂತ್ನ ಅಧ್ಯಕ್ಷರು ಕೂಡ ಆಗಿದ್ರು. ಲವಲವಿಕೆಯಿಂದ ಇದ್ದವರಿಗೆ ಇವತ್ತು ಮಧ್ಯಾಹ್ನ ಹೃದಯಾಘಾತ ಆಗಿದೆ. ಆರಾಮಾಗಿದ್ರು, ಓಡಾಡ್ಕೊಂಡು ಸಲೀಸಾಗಿದ್ರು, ಯಾವುದೇ ರೀತಿ ಸಮಸ್ಯೆಗಳು ಇರಲಿಲ್ಲ ಅಂತೆ. ಆದ್ರೆ PLD bank ನಿರ್ದೇಶಕ ಬಸವಣ್ಣಪ್ಪ ಅವರು ದಿಢೀರಂತ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಏನೋ ಆರಾಮಿರ್ಲಿಲ್ಲ, ಮಲ್ಕೊಂಡಿದ್ರು, ಆ ಥರದ್ದೇನೂ ಇಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ರಂತೆ, ಲವಲವಿಕೆಯಿಂದ ಇದ್ರು. ಬಟ್ ದಿಢೀರಂತ ಹೃದಯಾಘಾತದಿಂದ ಮೃತಪಟ್ಟಿದ್ದಾರೆ. ಹಾಸನ, ಇನ್ನು ದೇಶದೆಲ್ಲೆಡೆ ಇಂಥ ಪ್ರಕರಣಗಳು ಹೆಚ್ಚಾಗ್ತಿದೆ ಹೃದಯಾಘಾತದ್ದು. ಅದರಲ್ಲೂ ಕೂಡ ಯುವ ಜನತೆನೇ ಹೆಚ್ಚು ಮೃತಪಡ್ತಿದ್ದಾರೆ. ಅದರ ಸಾಲಿಗೆ ಶಿವಮೊಗ್ಗದಲ್ಲಿ PLD ಬ್ಯಾಂಕಿನ ನಿರ್ದೇಶಕ ಬಸವಣ್ಣಪ್ಪ ಅವರು ಕೂಡ ನಿಧನರಾಗಿದ್ದಾರೆ.